ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಟ್ಯೂಷನ್ ಹುಡುಗರು ಬಂದಾರ, ಬರ್ರಿ ಏನು ಮಾಡತ್ತಾರೋ ಏನು ಅಂತ ಎಲ್ಲ ವಿಚಾರ್ಸನು. ಹಾಯ್ ಎಲ್ಲರಿಗೂ. ಹಾಯ್. ಆದ್ಯ ಹೂ ಮುಡ್ಕೊಂಬಂದಿಲ್ಲ? ದಿನ ಮುಡ್ಕೊಂಡ್ ಬರ್ತಿಲ್ಲ ನೀ? ಹೌದಾ?
ಸ್ವಲ್ಪ ಮಾಡ್ಕೊಂಡ್ ಬಂದಿಲ್ಲ ಅಕ್ಕ, ಸ್ವಲ್ಪ ಮಾಡ್ಕೊಂಡ್ ಬಂದಿಲ್ಲ ಅಕ್ಕ.
ಏನು ಹೋಮ್ವರ್ಕ? ಯಾಕ
ಲೇಟ್ ಆತ್ಲಕ್ಕ ಅದಕ್ಕ.
ಬೆಳಗಿಂದ ಮಾಡಕ್ ಕುಂತಿದ್ದಿ ಮತ್ತ?
ಇಲ್ಲಕ್ಕ.
ಹಾ, ಕೊಡ್ರಿ ಪೆನ್. ಅಯ್ಯೋ, ಪೆನ್ನ ಮರ್ತ್ ಬಂದೆ. ಹ್ಮ್ ಇವು ಏನಾರ ಏನಾದ್ರು ಪೆನ್ ಇದ್ರೆ ಕೊಡ್ರಿ, ಆಮೇಲೆ ತರ್ತೋನಂತ ಹೋಗಿ. ಮರ್ತ್ ಬಂದೆ ನಾ ಪೆನ್. ಶ್ರಾವಣಿ ಎಲ್ಲ ಮಾಡ್ಕೊಂಬಂದಿರಿ ಎಲ್ಲರೂ ಹೋಮ್ವರ್ಕ್? ಹ್ಮ್ ವಿಶಾಲ್ ಎಂದಿದ ವಿಶಾಲ್ ಇದ್ದೀನ. ನಿನ್ನೆ ಬರ್ದು ಹೋಗಿದ್ರೇನು ಆಟಾಡಕ?
ಬರ್ದ.
ಅದಕ್ಕೆ ಭಾಳ ಆಟ ಆಡತ್ತಿದ್ರಿ ನೀವು. ಇದ್ಯಾರ್ದು ತಗೋ.
ಅಕ್ಕ ಮಾಡ್ಕೊಂಡ್ ಬ ನಾಕ್ ಮಾಡ್ಕೊಂಡ್
ಇದ್ಯಾರ್ದು?
ನಂದಕ್ಕ.
ಬಂದಿಲ್ಲಕ್ಕ.
ಅಪ್ಪಿ
ಮಾಡ್ಕೊಂಡ್ ಬಂದಿ.
ಈ ತಗೋ, ಇರ್ಲಿ ಮಾಡಿ, ಏನಾಗಲ್ಲ. ಹಾ ತಗೋಪ್ಪಿ. ಶ್ರಾವಣಿದ?
ಅದೈತಕ್ಕ.
ಅಕ್ಕ ಇಲ್ಲಿ ಬರೀಲಿ
ಏ ನಿಂದೈತ.
ಹಾ ಬರೀಲ, ಫಸ್ಟಿಂದ ಬರಿ.
ಹಸಿ.
ಹೆಸರು ಹಾಕೊಂಡಿ? ಹೆಸರು ಹಾಕೊಡ್ಲೈತಿ ಒಂದ್ ಸ್ವಲ್ಪ ಪೆನ್. ಇಷ್ಟನ ಇದೆ ಲೆಕ್ಕ ನೀನ ಮಾಡಿ ಯಾರು ಹೇಳ್ಕೊಟ್ಟರು ಶ್ರಾವಣಿ?
ಅಕ್ಕ, ನಾವು ನಮ್ಮ ದೊಡ್ಡಕ್ಕ ಒಂದ್ ಹೇಳ್ಕೊಟ್ಟ.
ಅಕ್ಕ ಹೇಳ್ಕೊಡೋದಿಲ್ಲ ಅಕ್ಕ.
ಹೇಳಕೊಟ್ಟಾಳ.
ಹಾ,
ಒಂದ್ ನಮ್ಮ ಅಕ್ಕ ಒಂದ್ ಹೇಳ್ಕೊಟ್ಟಾಳ.
ಇದು ಉಳ್ದಾವ?
ಅಕ್ಕ ಮಾಡ್ಯಾಳ.
ಇಳ್ದ ನೀನ ಕುಂತ ಮಾಡಿ.
ಅಕ್ಕ.
ಹಾ ಕರೆಕ್ಟ್ ಅದಾವ, ತಗೋ, ಪಾಸ್ ಮಾಡ್ರಿ. ನೀನ? ಹಾ, ಯಾವ ಪಾಠ ಬುಕ್ ನಿನ್ ಕಡೆನೇ ಇದು ಎರಡು? ಇಂಗ್ಲೀಷ್ ಮತ್ತೆ ಕನ್ನಡ ಮ್ಯಾಥ್ಸ್ ನಿನ್ ಕಡೆ ನಿಮ್ ಕಡೆನೇ ಅದಾವು? ಅದಾವು.
ಹಾ ಅಕ್ಕ.
ಹಾ, ಇದ್ರ ಚಲೋ ಆತು, ಓದ್ಕೋಬೇಕು ಮತ್ತ. ಈಗ ನೋಡ್ರಿ ನಮ್ಮ ಹುಡುಗರಿಗೆ ಏನೇನ್ ಟ್ಯಾಲೆಂಟ್ ಅಂತ ಕೇಳೋನ್ ಬರ್ರಿ ನೋಡೋನು, ಅವ್ರದ್ದು ಏನ್ ಟ್ಯಾಲೆಂಟ್ ಏನಂತ ನೋಡೋಣ. ಶ್ರಾವಣಿ, ನಿನ್ ಟ್ಯಾಲೆಂಟ್ ಏನೈತಿ? ಏನ್ ಟ್ಯಾಲೆಂಟ್ ಐತಿ ತೋರ್ಸ್ಬೇಕು ನೀನು ಇವ್ರ ಕಡೆ. ನಿನ್ ಟ್ಯಾಲೆಂಟ್ ಏನೈತಿ ನೋಡೋನು.
magic magic.
Magic ಮಾಡ್ತಿ? ಏನ್ ಮ್ಯಾಜಿಕ್ ಮಾಡ್ತಿ ಮಾಡಿ ನೋಡೋನು. ಹಾ ನೋಡ್ರಿ ಇಲ್ಲಿ ಶ್ರಾವಣಿ ಏನೋ ಮ್ಯಾಜಿಕ್ ಮಾಡ್ತಾಳಂತ, ಸ್ವಲ್ಪ ಎಲ್ಲರೂ ಅಬ್ಸರ್ವ್ ಮಾಡ್ರಿ ನೋಡೋನು ಏನ್ ಮಾಡ್ತಾಳ ಅಂತಂದ.
ನಿಂಗ magic ಯಾರಿಗೆ ಬರ್ತೈತಿ ಮಾಡಕ್ ಮತ್ತ? ವೈಷ್ಣವಿಗೆ
ಡ್ಯಾನ್ಸ್ ಅಕ್ಕ.
magic?
ನೋಡ್ರಿ, ನನ್ನ ಬಾಯಾಗ ಏನೂ ಇಲ್ಲ. ಆ
ಆ ಹಾ ನೋಡ್ರಿ, ಆಕೆ ಬಾಯಾಗ ಏನೇ ಇಲ್ಲ, ಹಾಳಿ ಇಟ್ಕೊಂಡಾಳ, ಅದನ್ನ ಬಾಯಾಗಿಂದ ತರಿಸ್ತಾಳ ನೋಡ್ರಿ.
ಆ
ಇದು ಇದು magic. ಆ ಹಾಳಿ ಬಾಯಿಗಿಂದ ಬರ್ತೈತಿ, ಹಿಂದಿದ್ದ ಹಿಂದಿದ್ದಿದ್ದು ಬಾಯಿಗಿಂದ ಬರ್ತೈತಿ. ಹೆಂಗದ
ಆ ಗೊತ್ತಿಲ್ಲ.
ಗೊತ್ತಿಲ್ಲ, ಹೇಳೋಂಗಿಲ್ಲ ಅದನ್ನ ಒಟ್ಟ ನೀನು. ಅದು magic. ಹಾ, ಅದೊಂದು magic ಮಾಡೋ ಶ್ರಾವಣಿ, ಆಕಿ ಟ್ಯಾಲೆಂಟ್ ಅದಂತ ಅದು ಅಂತ ಅಂದ್ರ. ಸೊ ಅದೊಂದು magic ತೋರಿಸ್ತೀನಿ ಅಂದಿದ್ಲ. ಸೊ magic ಮಾಡ್ಯಾಳ, ನನಗೂ ಏ ಹೆಂಗಂತ ಏನಂತ ಗೊತ್ತಿಲ್ಲ. ಚಲೋ ಮಾಡಿದ್ದಿ ಒಟ್ಟು. ಇನ್ನೊಂದ್ಸಲ ತೋರ್ಸು. ಬಾಯಿಗಿಂದ ಅವ್ರ ಏಕದ. ಹಾ, ಬಾಯಿಗಿಂದ ತೆಗಿತಿ ಅದ್ನ? ತೆಗಿ ನೋಡೋಣ. ಹಾ, ಭಾರಿ ಮಾಡಿದಿ ಬಿಡು magic ನೀನು. ನಿಂಗೆ ಬರ್ತೈತಿ?
ಇಲ್ಲಕ್ಕ,
ನಿನಗೆ ಏನು ಬರ್ತೈತಿ?
ನಂಗಕ್ಕ
ಏನ್ ಬರ್ತೈತಿ ನಿನಗೆ ಮತ್ತೆ?
ಮತ್ತೆ ಏನ್ರ ಬರೆಯೋದಕ್ಕ ಚಿತ್ರ ಸ್ವಲ್ಪ ತೆಗ್ಯಾಕ.
ಬರ್ತೈತಿ ನಿಂಗೂ ಬರ್ತ ನಿಂಗ ನಿಂಗೆ ಏನು ಬರ್ತೈತವ?
ಅಕ್ಕ, ನಂಗೂ ಬರ್ತೈತಿ. ನಂಗೂ ಅಕ್ಕ, ಆಪಲ್
ಆ್ಯಪಲ್ ತಿನ್ನಕ್ ಬರ್ತೈತೆ, ಬಿಡ್ಸಕ್ ಬರ್ತೈತೆ?
ಅಕ್ಕ
ಹಾ, ಹೌದಾ?
ತೆಗ್ಯಾಕ ಬರ್ತೈತೆ.
ನೋಡು, ಇಲ್ಲಿ ನೋಡ್ರಿ, ನಮ್ಮ ಹುಡುಗರು ಏನೋ ಚಿತ್ರ ಬಿಡಿಸ್ತಾರಂತ. ಸೊ ಅವ್ರಿಗೆ ಏನೇನ್ ಬರ್ತೈತಿ ಅದ ಚಿತ್ರ ಬಿಡಿಸ್ ತೋರಿಸ್ತಾರಂತ. ಸೊ ನೋಡು, ಅವ್ರು ಹೆಂಗ್ ಮಾಡ್ತಾರಂತ ನೋಡು.
ಅಕ್ಕ, ಇದಾದ ಬುಕ್ನ ಮಾಡು.
ಏನ?
ಅಕ್ಕ, ಇದಾದ ಬುಕ್ ಮಾಡು.
ಹಾ, ಯಾವ್ದಾರ ತಗೋನಿ, ನಿಂಗೆ ಯಾವ್ದು ಇಷ್ಟ ಅದ್ ತಗೋ.
ಸಣ್ಣ
ಹ್ಮ್, ನೀ ಏನ್ ಬಿಡ್ಸಾತಿವ?
ಮಾವಿನ ಹಣ್ಣು.
ಮಾವಿನ ಹಣ್ಣ. ನೀನಪ್ಪ ದಂಡ ಬಿಡ್ಸ ಬಿಡಿಸ್ ನೋಡೋನು. ನಮ್ಮ ಅತ್ತೆ ಬಿಡಿಸ್ತಾಳ ನೋಡೋನು. ಇದೇನಿದೆ?
ಆಪಲ್
ಇದು ಆ್ಯಪಲ್. ನಮ್ಮ ಅದ್ದೇನ್ ಸ್ವಲ್ಪ ಆ್ಯಪಲ್ ನೋಡ್ರಿ ಹೆಂಗೈತಿ, ಹೆಂಗಿದೆ. ಮತ್ ಬ್ಯಾರೆ ಬಿಡಿಸು ಹಣ್ಣು, ಬ್ಯಾರೆ ಹಣ್ಣು ಬಿಡಿಸ್ಲಾ? ಬರ್ತೈತಿ?
ಮ್ಯಾಂಗೋ ಬೆಸ್ಲಿ ಜಾಗ ಇಲ್ಲ.
ಹಾ, ಬಿಡಿಸು. ನಿಂಗೆ ಯಾವ್ದು ಬೇಕಾದ್ ಬಿಡಿಸು. ನೀನ್ ಬಿಡ್ಸತಿ?
ಮಾವಿನ ಹಣ್ಣು.
ಮಾವಿನ ಹಣ್ಣು ಬಿಡಿಸು. ನೀನ ಬಿಡಿಸು.
ಗೇಂಡ.
ನೀನ
ನಾನ ಗೊಂಬೆ ತೆಗಿತೀನಿ.
ಹಾ ತೆಗಿ ನೋಡು, ನಿನ್ನಂಗ ಇರ್ತೈತ?
ಇಲ್ಲಕ್ಕ, ಬೇರೆ ಇರ್ತೈತಿ.
ಯಾರಂಗ?
ಸಾನಿಗತೆ ಇರ್ತೈತೆ.
ಹಾ, ನೀ ಯಾಕೆ ಇಲ್ಲೇ ಬರೀತಿ?
ಇದು ಕೈ ಅಕ್ಕ. ಏ ಅಕ್ಕ, ನಾ ಚಾಕ್ಲೇಟ್ ತೆಗಿತೇನೆ.
ತೆಗಿಲ್ಲ.
ಚಾಕ್ಲೇಟ್, ಮಿಲ್ಕ್ ಚಾಕ್ಲೇಟ್ ಅಕ್ಕ. ಪೇಜ್
ಆ
ಪೇಜ್ ಅರದಿ ತೆಗಿತೇನೆ.
ಹ್ಮ್
ಅಕ್ಕ, ನಾ ಈ ಬುಕ್ ನೋಡಿ.
ಹ್ಮ್ ನೋಡುನ್ ಏನ್ ತೆಗಿತಾರ ಏನ್ ಹೆಂಗ. ಈಕೇನ್ ಬರೇ ಮಾವಿನ ಹಣ್ಣ ತೆಗಿಯಕತ್ತಾಳ, ನನಗ್ ಗೊತ್ತಿಲ್ಲ. ಬೇರೆ ಏನಾರ ತೆಗೀತ. ಏ ಮನಿ ತೆಗಿತಾರಂತ ಯಾರೋ ಅಂತಿದ್ರಲ್ಲ, ನೀನಾನ?
ನಾಲ್ಕ ಐಕಿ ತೆಗಿತಾನ ನಂದು ಇಲ್ಲಕ್ಕ, ನಾ ಬೇರೆ ತೆಗಿತೀನಿ.
ಏ ಇವನ್ ಅಂದಿದ್ದ ಮನಿ ಬಿಡಿಸ್ತೀನಿ ಅಂತ.
ಮಲ್ಲು ಅಕ್ಕ, ಮಲ್ಲು.
ಮಲ್ಲು
ಮಲ್ಲು ಬಂದಿಲ್ಲಲ್ಲ ಇವತ್ತ.
ಸ್ಕೇಲ್ ಕೊಡ್ಲಾ? ತಗೋ ಅಕ್ಕ.
ಇನ್ನೊಂದು ತೆಗಿತಾನ.
ನನ್ನ ಕಡೆ ಇಲ್ಲ. ಆಯ್ತು ಆಯ್ತು.
ಏನ
ಕೋಡ ಬಲ್ಬೇಕ ನಾವು.
ಕೋಲ್ಡ್ ರಬ್ಬಲ್ ಅಲ್ಲ, ಎರೇಸರ್ ಅನ್ ಆತು. ವಿಶಾಲನ್ ದೊಡ್ಡ ಜೆಂಡ ಆತು. ಅದಿಲ್ ವಿಶಾಲ ಆತು. ಬಣ್ಣ ಬ್ಯಾಡ ತಗೋ, ಮತ್ತೇನ್ ತುಂಬ್ತಿ.
ಅದಾವ ಅಕ್ಕ, ಸಾನಿ ಕಡೆ ಅದಾವ.
ಇಕ್ಕಿ ಬಿಡ್ಸಾತಾರ, ಇನ್ನೂ ಬಿಡಿಸಿಲ್ಲ ನೀನ? ನಮ್ಮ ಅದೇ ಎಷ್ಟ್ ಚಂದ ಬಿಡ್ಸಾತಂಗ ನೋಡ್ರಿ. ಬಿಡಿಸ್ ಬಿಡಿಸ್ ಆತು
ಬಣ್ಣ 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 ಬಣ್ಣ.
ಆತಿಲ್ಲ. ಏನ್ ಮಾಡತ್ತೀರಿ?
ಹಾ, ಆಗತ್ತಕ್ಕ.
ಇನ್ನ ಆಗತೈತಿ.
ಸ್ವಲ್ಪ ಐತಿ.
ಎಲ್ಲಿ ಪೇಂಟ್ ಮಾಡತ್ತೀರಿ? ಹಾ
ಪಾಪಕ್ಕ.
ನೋಡ್ರಿ ಇಲ್ಲಿ ಡ್ರಾಯಿಂಗ್ ತೆಗ್ದಾರ, ಪೇಂಟ್ ಮಾಡಾತಾರಂತ. ನೋಡುನ್ ಹೆಂಗ್ ಮಾಡ್ಯಾರ, ಏನು ಯಾವ್ಯಾವ ಚಿತ್ರ ಬಿಡಿಸ್ಯಾರ ಏನ ಅಂತಂದ.
ಮತ್ತೆ ಐಸ್ ಕ್ರೀಮ್ ತೆಗಿಲಕ್ಕ?
ಏನಪ್ಪ
ಐಸ್ ಕ್ರೀಮ್ ಅಕ್ಕ.
ತೆಗಿಲ್ಲ?
ಯಾರು ತೆಗಿಲಕ್ಕ?
ನೀನ್ ತಲಿ ಮೇಲ್ ತಕೋ.
ತೆಗಿಲಿ.
ತೆಗಿಲ್ಲ?
ಗ್ರೀನ್.
ಏನ್ ಗ್ರೀನ್?
ಅಲ್ಲೇ ಬಣ್ಣ ಅಕ್ಕ.
ಕೊಡ್ ನೀಲಿ.
ಆ ಇರೋದು ಒಬ್ರೊಬ್ರು ಪೇಂಟ್ ತಂದ್ ಬಣ್ಣ ತಂದಾರ, ಅದ್ರಾಗ ಕಿತ್ತಾಡತಾರ ಅವ್ರೆಲ್ಲ, ಅದ್ರಾಗ ಕಿತ್ತಾಡ್ಕೊಂಡ್ ಪೇಂಟ್ ಮಾಡಾತಾರ. ಹೌದಿಲ್ಲ? ಎಲ್ಲಿ ನೋಡಿ, ಯಾರು ಯಾರ ಕಡೆ ಯಾರು ತಂದಾರ ಪೇಂಟಿಂಗ್?
ಸಾನಿ ಅಕ್ಕ.
ನೀ ತಂದಿ?
ಸರ್ ಕೊಡ್.
ನನ್ ಕಡೆನೇ ಇದ್ದಕ್ಕ.
ಯಾಕೋ ನೀ ಕಡೆ ಇದಾವ?
ನನ್ ಕಡೆನೇ ಇದ್ದಕ್ಕ.
ತಂದಿಲ್ಲ. ಅಕ್ಕಿಂದ್ರಾಗ ಅವತ್ ಕಿತ್ತಾಡತ್ತಾರೆ.
ಇಲ್ಲಕ್ಕ, ನಂಗ್ ಸಾಲ ಕೊಟ್ಟಿರ, ಫಸ್ಟ್ ಬಂದಿನಿ, ಅದಕ್ ಕೊಟ್ಟಿರ.
ಅಕ್ಕ, ನಂಗ ಬ್ಯಾಗ್ ಕೊಟ್ಟಿರ ಅಕ್ಕ, ಬಂದಿದ್ದು ಅಕ್ಕ.
ಎದ್ದಕ್ಕ ಎದ್ರಾಗ
ನಂಗ್ ಬ್ಯಾಗ್ ಕೊಟ್ಟಿರ.
ಇಂಗ್ಲಿಷ್ ಸಾಂಗ್ ಒಳಗ, ಇಂಗ್ಲಿಷ್ ಪೋಯಮ್ ಒಳಗ.
ತಡಿ. ಹಾ ಹೌದಾ? ನೀನ
ನಂಗ್ ಬ್ಯಾಗ್ ಕೊಟ್ಟಿರಕ್ಕ ಅಕ್ಕ, ಬ್ಯಾಗ್ ಬಂದ್ ಬ್ಯಾಗ್ನಾಗ ಇದ್ದು ಅಕ್ಕ.
ಎದಕ್ ಬ್ಯಾಗ್ ಕೊಟ್ಟಿದ್ರು?
ಹಾ ಅಕ್ಕ, ಒನ್ನ ತಯಾರ್ ಕೊಟ್ಟಿರಕ್ಕ.
ಹಾ ಓ ಹೌದಾ, ಅದಕ್ಕ
ನಮ್ ಸಾಲ್ಯಾಗ ಕೊಟ್ಟಿರಕ್ಕ ಒಂದನೇ ತರ ಕಂಪಾಸ, ಅದ ಬಿಸ್ಕಿಟ್, ಬ್ಯಾಗ ಅಂತ.
ನಿಂಗು
ಇಲ್ಲಕ್ಕ, ಒಂದನೇ ತರ ಅಷ್ಟ ಕೊಟ್ಟಿರ.
ಚಾದರ್ ಕೊಟ್ಟಿರಕ್ಕ.
ಒಬ್ರ
ಚಾದರ ಹಾಸ್ಕೊಂಡ್ ಅಲ್ಲೇ ಉಂಡ ಹಾಸ್ಕೊಂಡ್ ಮಕ್ಕೊಂಬಿಡ್ರಿ ಅಂತ ಸ್ಕೂಲ್ದಾಗ.
ಒಬ್ರ ಟೀಚರ್ ರಿಟೈರ್ಡ್ ಆಗತ್ತಿರ. ಒಂದ್ಸಲ ಫಸ್ಟ್ ಹಾಕೊಂಡ್ ಬಂದಿದ್ದೆ ಅಕ್ಕ. ಈಗ ಮತ್ತ ನಾಳೆ ಒಂದ್ ಹೆಲ್ಮೆಟ್ ಹಾಕೊಂಡ್ ಬಂದಿದ್ದೆ ಅಕ್ಕ.
ಹ್ಮ್
ಅದ್ ಸಾಲ್ಯಾಗ ಕೊಟ್ಟಿದ್ದಂಗ ಅಂದ್ರ ಒಬ್ರು ಟೀಚರ್, ನಮ್ಮ ಟೀಚರ್ ರಿಟೈರ್ಡ್ ಆಗತ್ತಿರಕ್ಕ, ಅವಾಗ ಅದ್ ಕೊಟ್ಟಿದ್ರು ಹೆಲ್ಮೆಟ್.
ಹ್ಮ್
ಸರ್ ಹಾಕೊಂಡಳಕ್ಕ, ಇದ ನಮ್ಮ ಸಾಲ್ಯಾಗ ಕೊಟ್ಟಿದ್ದಕ್ಕ.
ಏ ಎಲ್ಲ ಎದಕ್ ಹಂಗ?
ಅಂದ್ರ ಅದ ಅವ್ರ ಸಾಲಿ ಬಿಟ್ಟು ಬಿಡ್ತಾರಲಕ್ಕ ಅವ್ರ ಮನ್ಯಾಗ ಅರವತ್ತು ವಯಸ್ಸು ಆಗ್ತೈತ್ಲಕ್ಕ, ಅದಕ್ಕೆ ಕೊಟ್ಟಿರು.
ಹಾ ಹಾ ಯಾರಿಗೆ?
ಒಬ್ರ ನಮ್ಮ ಗುರೇಣ್ ಸರ್ ಅಂತ ಅದಾರ, ಅವ್ರಗ ನಮ್ಮ ಮಮ್ಮಿ ಒಂದ್ಸಲ ಅಕ್ಕಿ ಕೊಟ್ಟಿರಕ್ಕ.
ಗುರುವೇನ ಟೀಚರ್.
ಹಾ
ಅಂದ್ರ ಅವಾಗ ಹೋದ ಅವ್ರ ರಿಟೈರ್ಡ್ ಆಗತ್ತೀರ.
ಹಾ
ಅವ್ರ ಕ್ಲಾಸ್ ಒಳಗ ಇದ್ದಾರ್ಗ ಫಸ್ಟ್ ಅವ್ರ ಕ್ಲಾಸ್ ಒಳಗ ಇದ್ದಾರ್ಗ ಎಲ್ಲಾ ಹೆರ್ಬೆಂಡ್ ಅದ ಕೊಟ್ರಕ್ಕ.
ಹೌದಾ? ಈಗೇನ್ ಎಲ್ಲರಿಗೂ ಫೆಸಿಲಿಟೀಸ್ ಭಾಳ. ಮೊಟ್ಟೆ ಕೊಡ್ತಾರಾ?
ಹಾ ಕೊಡ್ತಾರಕ್ಕ.
ಹಾ, ಮೊಟ್ಟೆ, ಆಮೇಲೆ ಚಕ್ಕಿ, ಹಾಲು, ಬಾಳೆಹಣ್ಣು ಕೊಡ್ತಾರು.
ಆರೆಂಜ್ ಕೊಡಾಯ.
ಹಾ ಕೈ ಕೊಡಾಕತ್ತಾರ.
ಹಾ, ಫುಲ್ ಅದಕ್ಕ ಫುಲ್ ಸಂಪಾಗ್ ತಿಂದು ನಿದ್ದೆ ಮಾಡ್ತೀರ. ಅದಕ್ಕ ಅಭ್ಯಾಸ ಏನು ಮಾಡುದಿಲ್ಲ ನೀವ, ಹೌದಿಲ್ಲ? ಫುಲ್ ಜೋರ್ ಐತಿ, ಮತ್ತೆಲ್ಲ ಅಭ್ಯಾಸ ಮಾಡ್ತೀರಿ. ಆ ಶ್ರಾವಣಿ, ಎಲ್ಲಾರು ತಿನ್ನೋದು ಮಕ್ಕಳು ಚಾದರ್ ಕೊಟ್ಟಾರ ಅಂತೀರಲ್ಲ ಮತ್ತ. ಏ ಹೌದು, ಬ್ಲ್ಯಾಕ್ ಅಂಡ್ ಕೊಟ್ ಬ್ಲ್ಯಾಕ್ ಅಂಡ್ ಕೊಟ್ಟಾರ ನಿಮಗ ಎಲ್ಲಾರಿಗೂ?
ವೈಟ್ ಕಲರ್ ಅಕ್ಕ. ನಂಗೆ ಒಂದ್ಸಲ ಸಾಲ್ಯಾಗ ಜಾಕೆಟ್ ಕೊಟ್ಟಿರ.
ಎದಕ್ಕ?
ಅಂದ್ರ ಅದ ಹ್ಮ್ ಅಂದ್ರ ಅದ್ ಎದಕ್ಕೂ ಅಕ್ಕ, ಅಂದ್ರ ಅದ ನಾವೇನಾರ ಏನಾರ ಉತ್ತರ ಹೇಳಿದ್ರ ಕೊಡ್ತಾರಕ್ಕ.
ನಂಗೆ ಪೌಚ್ ಕೊಟ್ಟಿರಕ್ಕ.
ಹಾ ಹಾ,
ನಂಗೂ ಅಕ್ಕ
ಒಬ್ರಗ್ ಬ್ಯಾಗ, ಒಬ್ರಗ ಏನ ಏನೇನ ಕೊಟ್ಟಿರಕ್ಕ.
ಪೌಚ್ ಎಲ್ಲಿದೆ?
ಸರ ಕೊಟ್ಟಿರಕ್ಕ, ನೀರಿನ ಬಗ್ಗೆ ಹೇಳಿದ
ಹಾ
ಅಕ್ಕ ನಂಗ್ ನೀರು ಕೊಟ್ಟಾರು, ಡಬ್ಬಿನ ನೀರು ಒಂದೇ ಒಂದ ಅಕ್ಕ ನಂಗ್ ನೀರಿನ ಬಾಟ್ಲಿ.
ಹಾ, ನಮ್ಮ ಹುಡುಗರು ನೋಡ್ರಿ ಎಷ್ಟ್ ಜೋರ್ ಅದ. ಶಾಲೆ ಏನೇನೆಲ್ಲ ಕೊಡ್ತಾರ ನೋಡ್ರಿ ಅವ್ರಿಗ. ಹಾ ನೋಡ್ರಿ ಇಲ್ಲಿ ಫುಲ್ ಎಲ್ಲ ಸರ ಕೊಡ್ತಾರಂತ, ಪೌಚ್ ಕೊಡ್ತಾರಂತ, ಹೌದಿಲ್ಲ? ಹಾ, ನಿಂಗ ಏನ್ ಕೊಟ್ಟಾರ?
ಅಕ್ಕ.
ನಿಂಗ ಏನ್ ಕೊಟ್ಟಾರ?
ಡಬ್ಬಿ.
ಹ್ಮ್ ಹ್ಮ್ ಉಣ್ಣಾಕ್ ಕೊಟ್ಕೊಂಡು ಹೋಗಿ ಕೊಟ್ಟಾರ. ಏನೇನ್ ಬಿಡ್ಸಿರಿ ಕೊಡ್ತೀರಿ?
ಅಕ್ಕ
ಹಾ ಅಕ್ಕ.
ಕೊಡ್ರಲ್ಲ ಮತ್ತ ನೋಡುನ್ ತಡೀರಿ.
ಓಯ್ ಒಂದು ಎಲ್ಲೋ.
ನೋಡ್ರಿ ನಮ್ಮ ಹುಡುಗರು ಏನ್ ಬಿಡ್ಸಾರ ಅಂತ ಸ್ವಲ್ಪ ನೀವು ನೋಡ್ರಿ. ಏ ಕೊಡ್ರಿ,
ಅಕ್ಕ
ಪ್ಯಾಡ್.
ನೋಡ್ತೀನಿ ತಡಿ, ಇಲ್ಲೇ ನೋಡ್ತೀನಿ. ಪ್ಯಾಡ ನೋಡ್ರಿ, ವಿಶಾಲ ಜೆಂಡಾ ಬಿಡ್ಸಾನ ಇವನ. ವಿಶಾಲ್ ಇವ. ಜೆಂಡಾ ಒಂದ ಬರ್ತೈತಿ ನಂಗೆ, ಜೆಂಡಾ ಒಂದ ಬರ್ತೈತಿ. ಜೆಂಡಾ ಬಿಡ್ಸಾನ ನೋಡ್ರಿ, ಚಂದ ಬಿಡ್ಸಾನ. ಗುಡ್ ಬಾಯ್ ತಗೋ.
ಅಕ್ಕ.
ನೀನ ಶ್ರಾವಣಿ ಅದಿಲ್ಲ? ಶ್ರಾವಣಿ ಕಮಲದ ಹೂವು, ಮಾವಿನ ಹಣ್ಣು, ಮೊಟ್ಟೆ, ಮತ್ತಿದು ಐಸ್ ಕ್ರೀಮ್ ಚಂದಾಗೈತಿ, ಎಲ್ಲ ಚಂದಾಗೈತಿ. ಪೆನ್ಸಿಲ್ ಇದೆ, ಚಂದ ಬಾಬಾ, ಚೆನ್ನಾಗೈತಿ. ನೀನ ಯಾರಕ್ಕೆ?
ಕಾಫಿ.
ತನುಶ್ರೀ. ನಿನ್ನಂಗ ಐತಲ್ಲ ಇದು, ಅಕ್ಕಿನಂಗ ಬಿಡ್ಸಾಳ ನೋಡಿಕಿ, ಚಂದ ಐತಿ. ಹೆಸರೇನು ಬರ್ತಿ? ಹೆಸರು ತನುಶ್ರೀ. ಹಾ, ನಿನ್ನ ಹೆಸರು ಅಕ್ಕಿನ? ನೀನ ಯಾವ್ದಿಲ್ಲ ಈಕಿನ ಅದು ಬಿಡು, ಬರ್ದಿಲ್ಲ ಮತ್ತೆ ನಿನ್ನ ಹೆಸರು.
ಇಲ್ಲಕ್ಕ ಇಲ್ಲಕ್ಕ ತೋರಸ್ ನೀ
ಅಕ್ಕ.
ಇದೇನಿದೆ?
ಇದನ್ನಕ.
ಚಾಕ್ಲೇಟ್
ಚಾಕ್ಲೇಟ್ ಯಾವ? Dairy Milk?
Happy ಅಂತ
Happy happy Vaishnavi.
happy chocolate happy
ಚಂದಾಗೈತಿ
ಅಕ್ಕ. ಶ್ರಾವಣಿ
ಇದು. ಚಾಕ್ಲೇಟಿ ಕಲರ್ ಹೊಡಿಬೇಕಿತ್ತು, ಅವ್ರ ಚಾಕ್ಲೇಟಿ ಕಲರ್ ಇರ್ಲಿಲ್ಲ
ಕಾಲ್ ನೋಡ್ರ.
ಆಯ್ತಕ್ಕ ಆಯ್ತಕ್ಕ.
ಬಣ್ಣ, ಅದು ಹೊಡಿಬೇಕಿತ್ತು. ಇದನ್ನ ಹೊಡಿದಿಲ್ಲ, ಪಿಂಕ್ ಕಲರ್.
ಅಕ್ಕ ಶ್ರಾವಣಿ
ಏನಾಗತ್ತ?
ಏನಾಗೋದು ತಗೋ.
ಕಾಲ್ ನೋಡ್ರಕ್ಕ ಶ್ರಾವಣಿನ.
ಶ್ರಾವಣಿ ನೋಡ್ರಿ ಈಕಿ ಎಲ್ಲ ನೋಡಿದ
ನಾವಿಬ್ರು ಶ್ರಾವಣಿ.
ಶ್ರಾವಣಿದ ಏನದ ಜೈಂಡ ಹೆಂಗ್ ಬಿಡ್ಸ
ಏನಾಗೈತೆ ನೋಡ್ರಿ ಚೆನ್ನಾಗಿ.
ಯಾಕ್ ನಾಗತ್ತೀರಿ? ಹಾ
ಅಕ್ಕ ವಿಶಾಲ್ ನೋಡೇ ತಗ, ಈ ವಿಶಾಲ್ ಎಂತ ಕಲರ್ ಕೊಟ್ಟನ್ಲ, ಅಕ್ಕ ಅಂತ ಕಲರ್ ಕೊಟ್ಟ.
ಹೌದ್ ತೋರ್ಸ್ ನೋಡೋಣ. ಹೌದ
ಹೌದಾ ಅಕ್ಕ? ಅಲ್ಲದ
ಹೌದನೇ? ಏನಾತು? ನೀನ ಏನದ?
ಇಲ್ಲಕ್ಕ,
ಹಾ, ಇವ್ರ ಚಿತ್ರ ಬಣ್ಣಗಳು.
ನಮ್ ಟೀಚರ್ ಒಂದ್ಸಲ ತಗ್ಸಿರಕ್ಕ.
ಏ ನಿಂದ್ ಕೊಡು.
ಅದು ಅಕ್ಕ ಅದನ್ನ ಮರೆತ್ಬಿಟ್ಟು ಇದೇನಿದೆ ಅಲ್ಲ,
ಇಲ್ಲ ನೋಡ್ರಿ, ಹ್ಮ್ ಇದೈತ್ಲಾ.
ಐಸ್ ಕ್ರೀಮ್ ಮಾವಿನ ಇಲ್ಲ ಐಸ್ ಕ್ರೀಮ್
ಈಕಿ ನಮ್ಮ ಮಾವಿನ ಹಣ್ಣು ತೆಗ್ದಾಳ. ಆಮೇಲೆ ಇಲ್ಲ ಇದು ಏನಿದೆ, ಆರೆಂಜ್ ಇದೆ, ಆರೆಂಜ್ ಮ್ಯಾಂಗೋನ?
ಮಾವಿನ ಹಣ್ಣು ತೆಗ್ದಕ್ಕ, ಮಾವಿನ ಹಣ್ಣು ಇದ ಐಸ್ ಕ್ರೀಮ್ ಅಕ್ಕ.
ಮ್ಯಾಂಗೋ. ಮತ್ತ ಇದು ಐಸ್ ಕ್ರೀಮ್ ತೆಗ್ದಾಳ ನೋಡ್ರಿ ಈಕಿ. ಆದ್ಯನ ಐಸ್ ಕ್ರೀಮ್ ಸಾಕ್ಲ ಆಕಿ ಈಟ ಇದ್ರ ನೀ ಸಾಕ್ಲಾ ಈಟ ನಡಿತೈತಿ.
ಹಾ
ಏನ ಮಾತಾಡ
ಅಕ್ಕ,
ಏನ?
ಮ್ಯಾಂಗೋ ಮತ್ತ ಐಸ್ ಕ್ರೀಮ್.
ಹಾ ಅಷ್ಟ. ಹ್ಮ್ ಹೌದ್, ನಿನ್ನೆ ಏನು ಹೇಳತ್ತಿದಿಲ್ಲ ನೀನ್ ನಿಂತಲ್ಲಿ ಅವ್ರಿಗೆ ಹೇಳಿದ್ದಿ ನೀನು ಇವ್ರಿಗೆ ಕಾ ಬಡಿತಾಳ ಹೋಗ್ರಿ ಅಂತಂದ್ ಹೇಳಿದಿ?
ಇಲ್ಲಕ್ಕ.
ಹೇಳ್ಬೇಕಿಲ್ಲ?
ಹೇಳಿನಿ ಅಕ್ಕ.
ಏನಂದ್ರ ಅವ್ರು?
ಹ್ಞೂ ಅಂದಿಲ್ಲಕ್ಕ.
ಹಾ
ಹ್ಞೂ ಹೇಳೇ ಇಲ್ಲಕ್ಕ.
ಹ್ಞೂ
ಹೇಳಿದಲ್ ತಗೋಕಿ ಯಾಕೆ ಹೋದ್ಲೆ ಅಂತ ಕೇಳಾತಿದ್ರಿಲ್ಲ ನೀವು ಸನ್ನಿ ಮಾಡಿ ಅಕ್ಕ ಹೋದ್ಲಂತಂದ್ರ ನಾ ಅಲ್ಲೇ ಇಲ್ಲೇ ಮ್ಯಾಲ ನಿಂತಿದ್ ನೋಡಿದ್ದೇನೆ ಎಲ್ಲ.
ಇಲ್ಲಕ್ಕ. ಇಲ್ಲಕ್ಕ.
ಏನ ಮತ್ತೆ ಬಿಡ್ಸಾಕತ್ತಾಳಕಿ, ಮತ್ ಬಿಡ್ಸಾತಾಳ ಚಂಡ.
ಏನಿಲ್ಲ. ಹಾ ಅಕ್ಕ, ಬುಕ್ ಮೇಲೆ ಹೂ ಬರೀತ.
ಹಾ ಏನಾತ ಏನಾತ?
ನಾನ್ ನಿನ್ನೆ ಅಕ್ಕ ಏನ ಸೈಕಲ್ ಆಡ್ತೇನೆ, ನಾನಕ್ಕ ನೀನ್ ಸೈಕಲ್ ಆಡ್ತೇನೆ ಕೆದಾಳ ಅವ್ರ ಅಪ್ಪಗ ಏ ನಂಗೆ ಕೊಡೋಲೆ ಅನ್ನತ್ತಾಳ.
ಯಾರ?
ಆ ಎಮ್ ಎಲ್ ಅಕ್ಕ ನಾನು ಮನೆ ಕಡೆ ಎಮ್ ಎಲ್ ಎಮ್ ಎಲ್
ಇಲ್ಲಕ್ಕ, ಇವರು ಅಂತಾರಕ್ಕ.
ಹ್ಮ್
ಎಮ್ ಎಲ್ ಸಂಡಿಗೆ ಹಾಕಿದ್ವಿ ಇವತ್ತು. ಎಂತ ಅವ ಅವ ಅದನ್ಲೆಕ್ಕಿಗ ಹುಚ್ಚಿ ಹುಚ್ಚಿ ಅಂತ ಈಕೆ ಅವಂಗ ಹುಚ್ಚ ಅಂತಾನೆ.
ಏ ಇಲ್ಲಿ ಮೋಡಿ ಎಲ್ಲೈತಿ? ದೂರ ಐತಿ ಇಲ್ಲ ಐತಿ
ಇಲ್ಲಕ್ಕ, ಇಲ್ಲ ಐತಕ್ಕ.
ಎಲ್ಲ ನೀವು ನಿಮ್ಮ ಮಂದಿನ ಅಲ್ಲಿ.
ಅಕ್ಕ
ಹಾ ಅದಕ್ಕ ಫುಲ್ ಜೋರ್ ಹರಡ್ತೀರಿ ನೀವು, ಹೌದಿಲ್ಲ? ಓಣಿನ ನಿಮ್ದ ಮಾಡ್ಕೊಂಬಿಟ್ಟಾರೇನ
ಇಲ್ಲಕ್ಕ.
ಶ್ರಾವಣಿ? ಏನ ಅಭ್ಯಾಸ ಮಾಡಿದಿ ಇವತ್ತು? ಆಟ ಆಡಿದ್ಯಾ?
ಅಕ್ಕ ಇವತ್ತು ಡ್ಯಾನ್ಸ್ ಮಾಡಿಸ್ತೇನೆ ಅಂದಿದ್ದಿಲ್ಲ
ಡ್ಯಾನ್ಸ್ ಮಾಡ್ ಮಾಡ್ತೀರಿ? ಯಾರು ಮಾಡ್ತೀರಿ ಡ್ಯಾನ್ಸ್?
ನಾವಿಬ್ರು ಮಾಡ್ತೇವೆ ಅಕ್ಕ. ನಾವ್ ಹಾ ಅಕ್ಕ.
ಡ್ಯಾನ್ಸ್ ಮಾಡ್ತೀರಿ? ಮಾಡೋದು ನಿಂತು ನಾಳೆ ನಾಳೆ ಹೆಂಗಿದ್ರು ನಾಳೆ ಪಾರ್ಟಿ ಮಾಡೋನು ಎಲ್ಲಾರು. ಹ್ಮ್ ಏನ
ಅಕ್ಕ ಅಕ್ಕ ಅಕ್ಕ
ಎಲ್ಲ ರೆಡಿ ಆಗ್ಬಾರಿ ಚಂದಮ್ಗೆ.
ಅಕ್ಕ
ಅಕ್ಕ, ನಾ ಎಲ್ಲ ಮೇಕಪ್ ಮಾಡ್ಕೊಂಡ್
ಏನ?
ಎಲ್ಲಾರು ಓಕೆ ಮಾಡ್ರಿ, ಎಲ್ಲಾರು ಓಕೆ ಮಾಡ್ರಿ, ಓಕೆ ಮಾಡ್ರಿ.
ನಾ ಎಲ್ಲ ಮೇಕಪ್ ಮಾಡ್ಕೊಂಡ್ ಬರ್ತೇನೆ ಅಕ್ಕ.
ಹೆಂಗ್ ಮಾಡ್ಕೊಂಡ್ ಬರ್ತಿ ಹೇಳ, ಏನೇನ್ ಮಾಡ್ಕೊಂಡ್ ಬರ್ತಿ?
ಟಿಕ್ಕದು ಕಣ್ಣಿಗೆ,
ಹಾ,
ಬಾಯಿಗೆ, ಮೂಗಿಗೆ, ಕಿವಿಗೆ ಕಣ್ಣಿಗೆ.
ಇಲ್ಲಿ ಕಣ್ ಎಲ್ಲ ಹಚ್ಕೊಂಡ್ ಬರ್ತೇನೆ ಅಕ್ಕ.
ಸುಮ್ಮನೆ ಯಾಕೆ ಹೇಳ್ತಾ? ಹೌದಾ, ಯಾರು ಹಚ್ತಾರ?
ನಮ್ಮ ಅವ್ವ ಅಕ್ಕ.
ಹಾ, ಅರಿ ಅರ್ವಿ ಅದು ಹಾಕೊಂಡ್ ಬರ್ತಿ?
ಅರ್ಬೆಂಡ್ ಹಾಕೊಂಡ್ ಬರ್ತೇನೆ. ಅರ್ಬಿ ಫ್ರಾಕ್ ಅಕ್ಕ.
ಅಕ್ಕ, ನನ್ ಸಲ ಡ್ಯಾನ್ಸಿಗೆ ಕೊಟ್ಟಿದ್ದ ಅದ ಹಾಕೊಂಡ್.
ಹೌದಾ? ಹ್ಮ್ ಹ್ಮ್
ನನ್ ಸಲ ಕೊಟ್ಟಿದ್ದಕ್ಕ ನಾನು ಹಾಕೊಂಡ್ಬಿಡ್ತೀನಕ್ಕ.
ಹಾ,
ಡ್ಯಾನ್ಸಿಗೆ ಹಾಕೊಂಡ್ ಬರಂಗಿಲ್ಲ. ಯಾಕೆ ಆಕಿನ ಸೀರೆ ಐತಕ್ಕ.
ಸೀರೆ ಉಟ್ಕೊಂಡ್ ಬರ್ತೀನಿ ನಾಳೆ?
ಇಲ್ಲಕ್ಕ, ಆಗ ಡ್ಯಾನ್ಸಿನ ಆಕಿನ ಸೀರೆ ಇತ್ತ, ಅದಕ್ಕ ಉಟ್ಕೊಂಡ್ ಬರಲ್ಲ ಅಂತ.
ಸೀರೆ ಗಿರಿ ಇಲ್ಲ, ಹಂಗ ಡ್ರೆಸ್ ತಕೊಂಬರ್ರಿ.
ಆಕೆ ಅಕ್ಕಾಕಿ ಫ್ರಾಕ್, ಅಕ್ಕ ಅಕ್ಕಾಕಿ ನೀ ಫ್ರಾಕ್ ಹೊಡ್, ಫ್ರಾಕ್ ಹಾಕೊಲಕ್ಕೆ.
ನಾ ಜೀನ್ ಪ್ಯಾಂಟ್ ಹಾಕೋ ಬರ್ತೇನೆ ಅಕ್ಕ.
ಫುಲ್ ಗ್ರ್ಯಾಂಡ್ ಬೇಡ, ಹಂಗ ಸಿಂಪಲ್ ಆಗಿ
ಹಾ,
ಟೀ ಶರ್ಟ್ ಪ್ಯಾಂಟ್ ಹಾಕೊಂಡ್ ಬರ್ತೇನೆ.
ಆತು.
ನಾನು ಅದಕ್ಕ ಜೀನ್ ಪ್ಯಾಂಟ್.
ಹಾ, ಹಾಕೊಂಬಲ್ಲ.
ನಾ ಒಂದ್ ಫ್ರಾಕ್ ಹಾಕೊಂಡ್ಬಿಡ್ತೇನಕ್ಕ.
ಸಿಂಪಲ್ ರೆಡಿ, ಜಾಸ್ತಿ ಗ್ರ್ಯಾಂಡ್ ರೆಡಿ ಅದೇ ಗ್ರ್ಯಾಂಡ್ ರೆಡಿ ಆಗ್ಬಿಡ್ಲಿ ಹಂಗ, ಹೌದಿಲ್ಲ? ಅದೇ ರಾಣಿ ಆತು.
ಹಾ
ನೀನು
ಅಕ್ಕಿ ಒಂದ್ ಫ್ರಾಕ್ ಕೊಡಕ್ಕ ಹಾಕೋತ.
ಯಾವ್ದು ಹಾಕೊಂಬರ್ತಿ?
ಮಂಕ್ಯಾ ಮಂಕ್ಯ ಹಾಕೊಂಡ್ಬರ್ತಾ, ಈ ಜೆಂಡ ಹಾಕೊಂಡ್ಬಿಡ್ತಾ ಅಕ್ಕ. ಅಕ್ಕ
ಏಯ್, ಇದನ್ನ ಏನದು ಮಾವಿನಕಾಯಿ ತೆಂಗಿ ಕಡ್ಕೊಂಡ್ ಬಂದ್ಬಿಡ್ಲ,
ಅದ ಇಲ್ಲ. ಅಕ್ಕ
ಎಲಿಗಳು ಕಡ್ಕೊಂಡ್ ಬರ್ತಾಳ.
ಓಕೆನಾ?
ವಿಶಾಲ ವೈಷ್ಣವಿ.
ಪ್ಯಾಂಟ್
ಹ್ಮ್ ನಾಳೆ ನಮ್ಮ ಹುಡುಗರು ಪಾರ್ಟಿ ಮಾಡೋಣ ಅಂತ ಅಂತ ಹೇಳತ್ತಾರ. ನಾಳೆ ಪಾರ್ಟಿ ಮಾಡಾತೇವಿ, ನಾಳೆ ನೋಡೋನು ಏನೇನಾಗ್ತದೆ, ಯಾರು ಚ ಯಾರು ರೆಡಿ ಆಗಿ ಬರ್ತಾರ ಏನಂತಂದ. ನಾಳೆ ಒಂದು ಫಂಕ್ಷನ್ ಇಡೋನು.
ಅವ್ರಿಗೊಂದು
ಹ್ಮ್ ನಾಳೆ ಏ ಏನಾತು?
ಅಕ್ಕ ಕಾಂಪಿಟೇಷನ್ಗಳು ಇಲ್ಲ ಅಕ್ಕ.
ಅಕ್ಕ, ರನ್ನಿಂಗ್ ರೇಸ್
ರನ್ನಿಂಗ್ ರೇಸ್ ಬೇಡಕ್ಕ. ಏನ್ರ ಅಕ್ಷರದುಂಡಿಗೆ ಮಾಡೋದು, ಇಂಗ್ಲಿಷ್ ಒಳಗ್ ಬರೆಯೋದು, ಶಬ್ದ ಹೇಳೋದು ಹಂಗ್ ಮಾಡ್ಲಕ್ಕ.
ಇಡಕ್ಕ. ಹಾ,
ಹ್ಮ್ ನಾಳೆ ಒಂದು ಕಾಂಪಿಟೇಷನ್ ಇಡೋನು, ನೋಡು ನಾಳೆ ಏನು ಮಾಡ್ತಾರ ಏನಂತಂದು. ಈಗ ಎಲ್ಲಾರ್ಗೂ ಬಾಯ್.
ಬಾಯ್ ಬಾಯ್.
ಹ್ಮ್ ಓಕೆ, ಎಲ್ಲರಿಗೂ ಬಾಯ್. ಎಲ್ಲಾರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.